ಅದರಿಂದ ಏನಾದ್ರು ಕಮ್ ಬ್ಯಾಕ್ ಮಾಡ್ತಿದ್ರಾ?
ದ್ವಿತ್ವ ಬಗ್ಗೆ ಮಾತಾಡಿದ್ವಿ ಮತ್ತು ಅವ್ರ James ಪಿಕ್ಚರ್ ಕೂಡ ನಾನೇ ಮಾಡಬೇಕಾಗಿತ್ತು. ಸೊ ಅಪ್ಪು ಅವ್ರು ಹೇಳ್ತಾ ಇದ್ರು, whenever you are ready, whichever script you want to do, we'll ಮಾಡೋಣ ಅಂತ. ಸೊ
ಒಂದ್ ವೇಳೆ ದ್ವಿತ್ವ ಆಗಿದ್ರೆ ಆ ಸಿನಿಮಾದಲ್ಲಿ ಏನಾರು ಆಕ್ಟ್ ಮಾಡ್ತಿದ್ರಾ ಮೇಡಮ್?
ಅಷ್ಟೇ.
ದ್ವಿತ್ವ.
ದ್ವಿತ್ವದಲ್ಲಿ ನಾನು ಮಾಡಬೇಕಾಗಿತ್ತು. ನಾನು ಸ್ಕ್ರಿಪ್ಟ್ ಕೇಳಿದೆ, ಬಟ್ ನನಗನ್ನಿಸ್ತು ನಾನು ಅಪ್ಪು ಅವರು ಮತ್ತೆ ಸಿನಿಮಾ ಮಾಡಿದ್ರೆ ಆಡಿಯನ್ಸ್ಗೆ ಬೇರೆ ಥರ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಹಾಗಾಗಿ ಆ ತಕ್ಕಾಗಿ ನಾವೊಂದು ಕತೆ ಮಾಡೋಣ ಅಂತ ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ. Thank you.
Come back ಮಾಡ್ ಕಮ್ ಬ್ಯಾಕ್ ಮಾಡಿದ್ರೆ ಅಪ್ಪು ಜೊತೆನೆ ಅನ್ನೋದು.
I mean, I I did think, I did tell Appu that ನಾನು ಕಮ್ ಬ್ಯಾಕ್ ಮಾಡಿದ್ರೆ ಅಪ್ಪು ಜೊತೆ ಮಾಡಿದ್ರೆ ಚೆನ್ನಾಗಿ, because ಜನ ಜಾಸ್ತಿ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಅವ್ರ ನಗು ಯಾವಾಗ್ಲೂ, ಯಾಕಂದರೆ ಅವ್ರು ಯಾವಾಗಲೂ ನನ್ನ ರೇಗಿಸ್ತಾ ಇದ್ರು, ನಗ್ನಗ್ತಾ ಇದ್ರು, ಮತ್ತು ಯಾವಾಗಲೂ ಜೋಕ್ ಮಾಡೋರು ನನ್ನ ಜೊತೆ. ಸೊ ಅಪ್ಪು ಅಂತ ಹೇಳಿದ ತಕ್ಷಣ ನನಗೆ ಅವ್ರ ನಗುನೇ ಜ್ಞಾಪಕ ಬರುತ್ತೆ. ಪ್ಲಸ್ ನಾನು ನನ್ನ ತನ್ ನಮ್ಮ ತಂದೆನ ಕಳ್ಕೊಂಡಾಗ ಅವ್ರು ನಂಗೆ ಫೋನ್ ಮಾಡಿ ತುಂಬ ಧೈರ್ಯ ಕೊಟ್ಟಿದ್ರು. ಸೊ ಈಗ ನನಗೆ ಅದು ಜ್ಞಾಪಕ ಬರ್ತಾ ಇದೆ. ಬಟ್ ನನ್ನ ಫಸ್ಟ್ ಸಿನಿಮಾಯಿಂದ ತುಂಬ ಮೆಮೊರೀಸ್ ಇದೆ ಅಪ್ಪು ಅವ್ರ ಜೊತೆ. So I can't say one particular memory ಅಂತ. I have so many memories with him, but
Madam, ನೀವು ಯಾವತ್ತೂ ಕೂಡ ಅವ್ರನ್ನ ಪುನೀತ್ ಅಂತ ಕರೆದಿಲ್ಲ, ಅಪ್ಪು ಅಂತಾನೆ ಹೇಗಿತ್ತು ಆ ಬಾಂಡಿಂಗ್ ಬಗ್ಗೆ ಮಾತಾಡೋದಾದ್ರೆ ಹೇಗೆ?
Appu ಅಂತಲೇ ಕರೆಯೋದು. We were we were very close. He was a very good friend. ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾನು ಹೇಳ್ದಂಗೆ ನಿಮಗೆ, ನಾನು ಸಿನಿಮಾ ಬಿಟ್ಟ ಮೇಲೆ ನಾನು ಪಾಲಿಟಿಕ್ಸ್ಗೆ ಹೋದಾಗಲೂ ಕೂಡ ಅವ್ರು ನನ್ನ ಜೊತೆ ಟಚಲ್ಲಿದ್ದರು, ಯಾವಾಗಲೂ ಧೈರ್ಯ ಕೊಡ್ತಾಯಿದ್ರು, ಸಪೋರ್ಟ್ ಮಾಡ್ತಾಯಿದ್ರು. So he was a good friend. So ನನಗೆ ಕೋಸ್ಟಾರ್ಗಿಂತ ಹೆಚ್ಚಾಗಿ ಒಂದು ಒಳ್ಳೆ ಫ್ರೆಂಡ್ನ ಕಳ್ಕೊಂಡೆ ಇಂಡಸ್ಟ್ರಿನಲ್ಲಿ ಅಂತ ನಂಗೆ.